चाहिए। हिंदू हो या मुसलमान, हिंदू हो या मुसलमान, सबसे पहले है इंसान, सबसे पहले है इंसान। आसाम के जुल्म के खिलाफ, आसाम के जुल्म के खिलाफ, हर गली में होगा इंकलाब, हर गली में होगा इंकलाब। हक का सफर है मुश्किल, हक का सफर है मुश्किल, लेकिन हम नहीं है रुकने वाले, लेकिन हम नहीं है रुकने वाले।
ಪರ್ಮಿಷನ್ ಕೊಡ ಮುಂದೆ ಪ್ರತಿ ಸಲ ಹೇಳಿ.
इंसाफ करो, इंसाफ करो, आसाम के लोगों पर इंसाफ करो, आसाम के लोगों पर इंसाफ करो। बंद करो, बंद करो, बंद करो, बंद करो। माइनॉरिटी को टारगेट करना बंद करो, माइनॉरिटी को टारगेट करना बंद करो। जिंदाबाद, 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 जिंदाबाद। S D P I जिंदाबाद, S D P I जिंदाबाद। S D P I का नारा है, S D P I का नारा है, हर मजलूम हमारा है, हर मजलूम हमारा है। जुल्म पे खामोशी नहीं सहेंगे, जुल्म पे खामोशी नहीं सहेंगे। इंसाफ करो, इंसाफ करो, इंसाफ करो, इंसाफ करो। आसाम के गरीबों पर इंसाफ करो, आसाम के गरीबों पर इंसाफ करो। नफरत नहीं मोहब्बत चाहिए, नफरत नहीं मोहब्बत चाहिए। जुल्म नहीं इंसाफ चाहिए, जुल्म नहीं इंसाफ चाहिए। हिंदू हो या मुसलमान, हिंदू हो या मुसलमान, सबसे पहले है इंसान, सबसे पहले है इंसान। हक का सफर मुश्किल है लेकिन, हक का सफर मुश्किल है लेकिन, लेकिन हम रुकने वाले नहीं, लेकिन हम रुकने वाले नहीं। नहीं सहेंगे, नहीं सहेंगे, नहीं सहेंगे, नहीं सहेंगे। जुल्म पे खामोशी नहीं सहेंगे, जुल्म पे खामोशी नहीं सहेंगे। बंद करो, बंद करो, बंद करो, बंद करो। अत्याचारी बंद करो, अत्याचारी बंद करो।
जब जब जालिम जुल्म करेगा,
जब जब जालिम जुल्म करेगा,
सत्ता के हथियारों से,
सत्ता के हथियारों से,
चप्पा चप्पा गूंज उठेगा,
चप्पा चप्पा गूंज उठेगा।
इंकलाब के नारों से,
इंकलाब के नारों से।
इंकलाब जिंदाबाद,
इंकलाब जिंदाबाद।
आज इस मौके पर जहां पर हिंदुस्तान में इंसानियत बाकी नहीं रही ऐसे नज़र आ रहा है, गवर्नमेंट पूरी अंधी हो गई है। इसके लिए इस प्रोटेस्ट को एड्रेस करने के लिए और आप लोगों के सामने अपीयर होने के लिए हमारे स्टेट से स्टेट से रियाज कटम्बो सर आए हैं। मैं इनको इनवाइट करता हूं, वो आए और अपने ख्याल की रोशनी से मीडिया को आगाह कराएं।
ಕನ್ನಡದಲ್ಲಿ.
ಆತ್ಮೀಯ ಈ ಪ್ರತಿಭಟನೆಯಲ್ಲಿ ಸೇರಿರತಕ್ಕಂತಹ ಪ್ರತಿಭಟನಾಕಾರ ಸಂಗಾತಿಗಳೇ, ಮಾಧ್ಯಮದ ಸಹೋದರರೇ, ನಾಗರಿಕ ಬಂಧುಗಳೇ, Social Democratic Party of India ಅಸ್ಸಾಂನ ಜನತೆಗಾಗಿ ಇವತ್ತು ಇಲ್ಲಿ ಸೇರಿದೆ. ಇದು ಕೇವಲ ಒಂದು ಪ್ರತಿಭಟನೆಯಲ್ಲ, ಬದಲಾಗಿ ಅಲ್ಲಿಯ ಜನತೆಯ ಅಲ್ಲಿಯ ಜನತೆಗಾಗುತ್ತಾ ಇರುವಂತಹ ದೌರ್ಜನ್ಯದ ವಿರುದ್ಧ ನಾವು ಎತ್ತುತ್ತಾ ಇರುವಂತಹ ಮಾನವೀಯತೆಯ ಧ್ವನಿಯಾಗಿದೆ. ಅವರ ಸ್ವಾಭಿಮಾನವನ್ನ, ಅವರ ಘನತೆಯನ್ನ, ಅವರ ಬದುಕುವ ಹಕ್ಕನ್ನ ಕಸಿದುಕೊಳ್ಳುತ್ತಾ ಇರುವಂತಹ ಅಸ್ಸಾಮಿನ ಹೇಮಂತ್ ಬಿಸ್ವಾ ಬಿಜೆಪಿ ಸರ್ಕಾರದ ವಿರುದ್ಧ ನಾವು ಒಡ್ಡುತ್ತಾ ಇರುವಂತಹ ಪ್ರತಿರೋಧದ ಹೋರಾಟವಾಗಿದೆ ಇವತ್ತು ಈ ಚೆನ್ನಮ್ಮ ಸರ್ಕಲ್ನ ಬೆಳಗಾವಿಯ ಈ ಹೃದಯ ಭಾಗದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿರುವಂತಹದ್ದು. ನೀವು ಅಂದುಕೊಳ್ಬೇಕು, ನೀವು ನೋಡ್ಕೊಳ್ಬೇಕು, ಈ ದೇಶದಲ್ಲಿ ಸಂವಿಧಾನ ಇದೆ, ಈ ದೇಶದಲ್ಲಿ ಕಾನೂನಿದೆ. ಈ ದೇಶದ ಸಂವಿಧಾನ ಹೇಳ್ತಾ ಇರುವಂತಹದ್ದು, ಈ ದೇಶದ ಒಬ್ಬ ನಾಗರಿಕನಿಗೆ ಆತ ಯಾವುದೇ ಧರ್ಮವಾಗಿರ್ಲಿ, ಯಾವುದೇ ವರ್ಣ ಆಗಿರ್ಲಿ, ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಭಾಷೆಯವನಾಗಿರ್ಲಿ, ಯಾವುದೇ ಯಾವುದು ಎಲ್ಲಿಂದಲೇ ಬಂದಿರ್ಲಿ, ಅವ ಭಾರತೀಯನಾಗಿದ್ರೆ, ಅವನಿಗೆ ಅವ ಒಂದು ಒಬ್ಬ ನಾಗರಿಕನಾಗಿದ್ರೆ, ಒಬ್ಬ ಮನುಷ್ಯನಾಗಿದ್ರೆ ಅವನಿಗೆ ಈ ಭೂಮಿಯಲ್ಲಿ ಬದುಕುವಂತಹ ಹಕ್ಕನ್ನು ಕಲ್ಪಿಸಬೇಕು. ಇಲ್ಲಿರುವಂತಹ ಸರ್ಕಾರಗಳು ಅವನಿಗೆ ಮೂಲಭೂತವಾದಂತಹ ಸೌಕರ್ಯಗಳನ್ನು ಒದಗಿಸಬೇಕು, ಅವನಿಗೆ ಮನೆಯನ್ನು ಕೊಡಬೇಕು, ಅವನಿಗೆ ಆಹಾರವನ್ನು ಕೊಡಬೇಕು, ಶೌಚಾಲಯಗಳನ್ನು ಕೊಡಬೇಕು, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ಅವನಿಗೆ ಸಿಗಬೇಕಾದಂತಹ ಹಕ್ಕುಗಳನ್ನು ಕಲ್ಪಿಸಬೇಕು ಎಂದಾಗಿದೆ ಈ ದೇಶದ ಸಂವಿಧಾನ ಕಲ್ಪಿಸ್ತಾ ಇರುವಂತಹದ್ದು, ಈ ದೇಶದ ಸಂವಿಧಾನ ಹೇಳಿಕೊಡ್ತಾ ಇರುವಂತಹದ್ದು. ಆದರೆ ಈ ದೇಶದಲ್ಲಿ ಇವತ್ತು ಬಿಜೆಪಿ ಸರ್ಕಾರ, ಈ ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ಭಾಷೆಯನ್ನ ಹೆಸರನ್ನ ಹೇಳಿ, ವಲಸೆಗಾರರು ಅನ್ನುವಂತ ಹೆಸರನ್ನ ಹೇಳಿ, ಭೂಮಿಯ ಒತ್ತುವರಿ ಮಾಡಿದ್ದಾರೆ ಅನ್ನುವಂತ ಆರೋಪಗಳನ್ನ ಹಾಕಿ ಸಾವಿರಾರು ಮುಸ್ಲಿಮರ ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಗೋಲ್ವಾರ ಮತ್ತು ದುಬ್ರಿಯಂತಹ ಪ್ರದೇಶಗಳಲ್ಲಿ ಅಸ್ಸಾಂ ರಾಜ್ಯದಲ್ಲಿ ರಾತ್ರೋರಾತ್ರಿ ಸಾವಿರಾರು ಕುಟುಂಬಗಳನ್ನ ನಿರಾಶ್ರಿತರನ್ನಾಗಿ ಮಾಡಿದೆ. ಆ ಕುಟುಂಬಗಳಿಗೆ ಇವತ್ತು ಆಹಾರವಿಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸವಿಲ್ಲ, ಆಸರೆಗಳಿಲ್ಲ, ಆಶ್ರಯಗಳಿಲ್ಲದೆ ಮಕ್ಕಳು ಮಕ್ಕಳು ಮತ್ತು ಕುಟುಂಬಗಳು, ಮಹಿಳೆಯರು, ವಯಸ್ಕರು ಬೀದಿಯಲ್ಲಿ ಅಲೆದಾಡುವಂತಹ ಒಂದು ಪರಿಸ್ಥಿತಿಯನ್ನ ಇವತ್ತು ಬಿಜೆಪಿ ಸರ್ಕಾರ ಅಸ್ಸಾಂನಲ್ಲಿ ಮಾಡಲಾಗಿದೆ. ಇದು ಒಂದು ಎನ್ ಆರ್ ಸಿ ಮತ್ತು ಸಿ ಎ ಇಂಡೈರೆಕ್ಟ್ ಆದಂತಹ ಇಂಪ್ಲಿಮೆಂಟೇಷನ್ ಭಾಗವಾಗಿ ಆಗಿದೆ ಇವತ್ತು ಇವರು ಇದನ್ನ ಮಾಡ್ತಾ ಇರುವಂತಹದ್ದು.
ನೀವು ಅಂದುಕೊಳ್ಬೇಡಿ, ಅಸ್ಸಾಂನಂತಹ ರಾಜ್ಯದಲ್ಲಿ ಈ ರೀತಿ ಮಾತು ಮಾಡಿದ್ರೆ ಅಲ್ಲಿ ಮುಸಲ್ಮಾನರು ತೀರಾ ಅಲ್ಪಸಂಖ್ಯಾತರಿದ್ದಾರೆ, ಯಾರು ಕೂಡ ಮಾತನಾಡುವವರು ಇಲ್ಲ ಅನ್ನುವಂತಹ ಭಾವನೆ ಎಲ್ಲಿಯಾದ್ರೂ ಬಿಜೆಪಿ ಸರ್ಕಾರಕ್ಕಿದ್ರೆ ನೀವು ಅರಿತುಕೊಳ್ಳಿ, ಈ ದೇಶದಲ್ಲಿ ಇಡೀ ವಿಶ್ವದಲ್ಲಿ ಯಾರೇ ಆಗಲಿ ನಾಗರಿಕರ ವಿರುದ್ಧವಾಗಿ ಅನಾಗರಿಕವಾಗಿ ಮೆರೆಯುವುದಾದ್ರೆ ಅವರ ವಿರುದ್ಧ ಈ ಕೆಂಪು ಮತ್ತು ಹಸಿರು ಮತ್ತು ಈ ನಕ್ಷತ್ರಾಂಗಿಕವಾದಂತಹ ಧ್ವಜವನ್ನು ಹಿಡಿದು Social Democratic Party of India ಬೀದಿಗಿಳಿಯುತ್ತದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನೀವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ನೀವೇನನ್ನ ಮಾಡ್ತಾ ಇದ್ದೀರಿ? ಜನರ ಬದುಕುವಂತಹ ಹಕ್ಕುಗಳನ್ನ ಕಸಿದುಕೊಂಡು ಇಲ್ಲಿ ಈ ಮೂಲಕ ನೀವು ಮಾಡ್ತಾ ಇರುವಂತಹದ್ದು ಕೇವಲ ಮುಸಲ್ಮಾನರ ಮೇಲಿನ ಟಾರ್ಗೆಟ್ ಅಲ್ಲ. ನೀವಿಲ್ಲಿ ಮಾಡ್ತಾ ಇರುವಂತಹದ್ದು ಸಂವಿಧಾನದ ಆತ್ಮಕ್ಕೆ ಕೊಡಲಿ ಏಟು ಹಾಕುವಂತಹ ಒಂದು ಪ್ರಕ್ರಿಯೆಯನ್ನಾಗಿದೆ. ಇವತ್ತು ಈ ದೇಶದಲ್ಲಿ, ಈ ಅಸ್ಸಾಂ ರಾಜ್ಯದಲ್ಲಿ ಹಿಮಂತ್ ಬಿಸ್ವಾ ಬಿಜೆಪಿ ಸರ್ಕಾರ ನಡೆಸ್ತಾ ಇರುವಂತಹದ್ದು. ಈ ರೀತಿಯಾದಂತಹ ಪ್ರಕ್ರಿಯೆಗಳು ದೇಶದಲ್ಲಿ ನಡೆದ್ರೆ ದೇಶದ ನಾಗರಿಕರು ಎಚ್ಚೆತ್ತುಕೊಳ್ಳಬೇಕು, ದೇಶದಲ್ಲಿ ಕಾನೂನು ವ್ಯವಸ್ಥೆಯನ್ನು ರೂಪಿಸುವವರು ಎಚ್ಚೆತ್ತುಕೊಳ್ಬೇಕು, ದೇಶವನ್ನು ಆಳುವಂತಹ ಸರ್ಕಾರಗಳು ಎಚ್ಚೆತ್ತುಕೊಳ್ಬೇಕು, ದೇಶದಲ್ಲಿರುವಂತಹ ಎಲ್ಲ ನ್ಯಾಯ ವ್ಯವಸ್ಥೆಗಳು ಎಚ್ಚೆತ್ತುಕೊಳ್ಳಬೇಕು. ಈ ದೇಶ ಈ ದೇಶಕ್ಕೂ ಈ ದೇಶ ಹೇಮಂತ್ ಬಿಸ್ವಾನ ತಂದೆಯ ದೇಶ ಅಲ್ಲ ಇದು. ये देश हेमंत बिस्वा का बाप का नहीं है, ये देश ये देश ಇಂಡಿಯನ್ಸ್ ಕಾ ಹೈ, ये ಭಾರತ ಭಾರತೀಯರದ್ದಾಗಿದೆ. ಹಾಗಾಗಿ ನಾವು ಎತ್ತುವಂತಹ ಧ್ವನಿಗಳು ಇದು ಬಿಜೆಪಿಯ ಆಸ್ಥಾನಕ್ಕೆ ಹೋಗಿ ಮುಟ್ಟಬೇಕು. ನಾವು ನಿಮ್ಮಲ್ಲಿ ಹೇಳ್ತಾ ಇರುವಂತಹದ್ದು ಜನರ ಸಂವಿಧಾನಾತ್ಮಕವಾದಂತಹ ಹಕ್ಕುಗಳನ್ನು ಕಸಿದುಕೊಂಡು, ಜನರ ಬದುಕುವ ಸ್ವಾಭಿಮಾನವನ್ನು ಕಸಿದುಕೊಂಡು, ಜನರ ಆಸರೆಗಳನ್ನು ಕಸಿದುಕೊಂಡು, ಗುಡಿಸಲುಗಳನ್ನ ಬುಲ್ಡೋಸರ್ ದಾಳಿಗಳನ್ನ ಮಾಡಿಕೊಂಡು ಕಸಿಯುವಂತಹ ಪ್ರಯತ್ನ ಏನಿದೆ ಈ ದೇಶದಲ್ಲಿ ಯುಪಿ ಸರ್ಕಾರ ಮಾಡಿತ್ತು, ಗುಜರಾತ್ ಸರ್ಕಾರ ಮಾಡಿತ್ತು, ಈಗ ಅಸ್ಸಾಂನಲ್ಲಿ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿಕೊಂಡು ಬುಲ್ಡೋಸರ್ ದಾಳಿಗಳು ನಡೆದಿದೆ. ಕೇವಲ ಮನೆಗಳಲ್ಲ, ಮುಸಲ್ಮಾನರ ಮದ್ರಸೆಗಳನ್ನು ಕೆಡವಲಾಗಿದೆ, ಮಸೀದಿಗಳನ್ನ ಕೆಡವಲಾಗಿದೆ. ಇದನ್ನ ಹೇಳುವಾಗ ನೀವು ಅಡ್ಡ ಬರಬಾರ್ದು, ಇದನ್ನ ಹೇಳುವಾಗ ನೀವು ತಡೆಯಬಾರ್ದು. ನಮಗೆ ಈ ದೇಶದ ಪ್ರತಿಯೊಬ್ಬ ನಾಗರಿಕರ ಪರವಾಗಿ ಮಾತನಾಡುವಂತಹ ಹಕ್ಕನ್ನ ಈ ದೇಶದ ಸಂವಿಧಾನ ನಮಗೆ ಕಲ್ಪಿಸಿಕೊಟ್ಟಿದೆ. ಈ ದೇಶದಲ್ಲಿ ಬದುಕುವ ಯಾವೊಬ್ಬನೇ ಇರಲಿ, ಆತನಿಗೆ ಬೇಕಾಗಿ ನಾವು ಅವನಿಗೆ ಬೇಕಾದಂತಹ ಅವಕಾಶಗಳನ್ನು ಮಾಡಿಕೊಡ್ಬೇಕಾದದ್ದು ಸರ್ಕಾರಗಳ ಜವಾಬ್ದಾರಿಯಾಗಿದೆ. ಕೊರೋನಾ ಸಂದರ್ಭದಲ್ಲಿ ಈ ದೇಶದಲ್ಲಿ ಜನತೆಯನ್ನ ಸೋಲಿಸಿದ ರೀತಿಯಲ್ಲಿ, ವಂಚಿಸಿದ ರೀತಿಯಲ್ಲಿ ಇಂತಹ ಸಂದರ್ಭದಲ್ಲಿ ಮೋದಿ ಸರ್ಕಾರ ನಡೆದುಕೊಳ್ಬಾರ್ದು. ಬದಲಾಗಿ ಈ ಜನತೆಯೊಂದಿಗೆ ನಿಲ್ಲಕ್ಕೆ ಮೋದಿ ಸರ್ಕಾರ ಮುಂದೆ ಬರಬೇಕು. ಈ ದೇಶದ ರಾಷ್ಟ್ರಪತಿಯವರು ಇದು ಇಂತಹ ವಿಚಾರಗಳ ವಿರುದ್ಧ ಹಸ್ತಕ್ಷೇಪವನ್ನು ನಡೆಸಿ ಜನತೆಯ ಬದುಕುವ ಹಕ್ಕುಗಳನ್ನ ಖಾತರಿಪಡಿಸಬೇಕು. ಯಾಕಂತ ಹೇಳಿದ್ರೆ ಸಂವಿಧಾನ ಅನ್ನೋದು ಒಂದು ವ್ಯಕ್ತಿಯ ಬದುಕುವಂತಹ ಹಕ್ಕುಗಳನ್ನ ಕಸಿದುಕೊಳ್ಳುವಂತಹ ಸಂದರ್ಭದಲ್ಲಿ ಅವನಿಗೆ ಅವಕಾಶ ಮಾಡಿಕೊಳ್ಬೇಕಾದದ್ದು ಅಲ್ಲಿಯ ಸರ್ಕಾರಗಳ ಜವಾಬ್ದಾರಿಯಾಗಿದೆ ಎಂದಾಗಿದೆ.
ನೀವು ಅರ್ಥ ಮಾಡಿಕೊಳ್ಬೇಕು, ಈ ದೇಶದಲ್ಲಿ ಮುಸಲ್ಮಾನರನ್ನ ಎರಡನೇ ದರ್ಜೆ ನಾಗರಿಕರನ್ನಾಗುವಂತಹ ವ್ಯವಸ್ಥಿತವಾದಂತಹ ಷಡ್ಯಂತ್ರಗಳು ಈ ದೇಶದಲ್ಲಿ ನಡೀತಾ ಇದೆ. ಇದನ್ನ ಇವರು ಬಿಹಾರದಲ್ಲಿ ಮಾಡ್ತಾ ಇದ್ದಾರೆ. ಬಿಹಾರದ ಚುನಾವಣೆ ಹೆಸರಿನಲ್ಲಿ, ಚುನಾವಣೆ ನೋಟಿಫಿಕೇಶನ್ ನಲ್ಲಿ ಮುಸಲ್ಮಾನರಿಗೆ ಕೊಟ್ಟಂತ ನೋಟಿಫಿಕೇಶನ್ ನಲ್ಲಿ ಅವರು ಚುನಾವಣಾ ಪಟ್ಟಿಯಲ್ಲಿ ಸೇರಿಸಬೇಕಾದ್ರೆ ಕೇಳಿರುವಂತಹದ್ದು N R C C A ಸಂದರ್ಭದಲ್ಲಿ ಇಲ್ಲಿ ಬಿಜೆಪಿ ಸರ್ಕಾರ ಕೇಳಿದಂತ ಅದೇ ವಿಚಾರಗಳನ್ನಾಗಿದೆ, ಅದೇ ಸರ್ಟಿಫಿಕೇಟ್ ಗಳನ್ನಾಗಿದೆ, ಅದೇ ಡಾಕ್ಯುಮೆಂಟ್ ಗಳನ್ನಾಗಿದೆ ಇವರು ಕೇಳಿಕೊಳ್ತಾ ಇರುವಂತಹದ್ದು. ಇಂತಹ ಪ್ರಕ್ರಿಯೆಗಳು ದೇಶದ ಏಕತೆಯನ್ನ, ದೇಶದ ವೈವಿಧ್ಯತೆಯನ್ನ, ದೇಶದ ಜಾತ್ಯತೀತತೆಯನ್ನ, ದೇಶದ ಭ್ರಾತೃತ್ವವನ್ನ, ಸೌಹಾರ್ದತೆಯನ್ನ ಕೆಡಿಸುವಂತಹ ಬಿಜೆಪಿ ಆರ್ ಎಸ್ ಎಸ್ ನ ಷಡ್ಯಂತ್ರದ ಭಾಗವಾಗಿದೆ ಈ ದೇಶದಲ್ಲಿ ನಡೆಯುತ್ತಾ ಇರುವಂತಹದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಈ ಸಂವಿಧಾನಕ್ಕಾಗಿ ಹೋರಾಟವನ್ನ ಮಾಡಬೇಕಾಗಿದೆ, ನಾವು ಒಟ್ಟಾಗಿ ನಿಲ್ಬೇಕಾಗಿದೆ. ನಾವು ಇವತ್ತು ಈ ಅಸ್ಸಾಮಿನ ಜನತೆಗಾಗಿ ನೀವು ಒಂದು ಒಂದುಗೂಡೋಣ, ಧ್ವನಿ ಎತ್ತೋಣ, ನಾಳೆ ನಮಗಾಗಿ ನಾವು ಒಟ್ಟಾಗೋಣ. ಮುಂದಿನ ಹೋರಾಟಗಳು ಶಕ್ತವಾಗಿ ನಾವು ಮಾಡಬೇಕಾಗಿದೆ. ಬುಲ್ಡೋಸರ್ ದಾಳಿಗಳು ಈ ದೇಶದ ಜಾತ್ಯತೀತತೆ, ಪ್ರಜಾಪ್ರಭುತ್ವ, ಸಂವಿಧಾನದ ಆತ್ಮಕ್ಕೆ ಕೈ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ. ಮಾನವ ಮಾನವೀಯತೆಗೆ ವಿರುದ್ಧವಾದಂತಹ ಕೃತ್ಯಗಳಿಗೆ ಕೈ ಹಾಕುವಂತ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ವಿಚಾರದ ವಿರುದ್ಧ ದೊಡ್ಡ ಮಟ್ಟದ ಹೋರಾಟವನ್ನ ನಡೆಸಬೇಕು. ಇದು ಕೇವಲ ಕಟ್ಟಡಗಳನ್ನ ಕೆಡವುತ್ತಾ ಇಲ್ಲ, ಒಂದೊಂದು ಕುಟುಂಬಗಳ ಕನಸುಗಳನ್ನ, ಒಂದೊಂದು ಕುಟುಂಬಗಳ ಆಧಾರಗಳನ್ನ, ಒಂದೊಂದು ಕುಟುಂಬಗಳ ಪ್ರತಿಯೊಂದನ್ನು ಕೂಡ ಇದು ಧ್ವಂಸ ಮಾಡ್ತಾ ಇದೆ. ಜನರ ಕಣ್ಣೀರಿನಲ್ಲಿ ಶಾಪ ತಿಂದುಕೊಂಡು ಬಿಜೆಪಿ ಸರ್ಕಾರ ಈ ದೇಶವನ್ನ ಆಳ್ತಾ ಇದೆ, ಬಿಜೆಪಿ ಸರ್ಕಾರಗಳಿರುವಂತಹ ರಾಜ್ಯಗಳನ್ನ ಆಳ್ತಾ ಇದೆ. ಹಾಗಾಗಿ ಎಸ್ ಡಿ ಪಿ I ಎಚ್ಚರಿಕೆಯನ್ನು ಕೊಡ್ತಾ ಇದೆ, ಅಸ್ಸಾಂ ಸರ್ಕಾರ ಇದರಿಂದ ಹಿಂದೆ ಸರಿಯಬೇಕು. ಅಸ್ಸಾಂ ಸರ್ಕಾರ ಹಿಂದೆ ಸರಿಯದೆ ಹೋದ್ರೆ ಅಲ್ಲಿನ ಜನತೆ ಮುಂದಿನ ದಿನಗಳಲ್ಲಿ ಈ ಅಸ್ಸಾಂ ಸರ್ಕಾರವನ್ನ ಕೆದರಿ ಹಾಕುತ್ತಾರೆ ಅನ್ನುವಂತ ಎಚ್ಚರಿಕೆ ಕರೆಗಂಟೆಯನ್ನು ಕೊಡುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ. ಜೈ ಹಿಂದ್, ಜೈ S D P I.
जिंदाबाद जिंदाबाद
ಜಿಂದಾಬಾದ್
जिंदाबाद जिंदाबाद।
S D P I ಜಿಂದಾಬಾದ್.
जब जब जालिम जुल्म करेगा,
जब जब जालिम जुल्म करेगा,
सत्ता के हथियारों से,
वो क्या दिक्कत है?
जुल्म करेगा,
ये इमरान
सत्ता के हथियारों से,
इमरान भी कौन सा मेंबर?
चप्पा चप्पा गूंज उठेगा,
चप्पा चप्पा गूंज उठेगा,
इंकलाब के नारों से,
इंकलाब के नारों से,
इंकलाब जिंदाबाद।
इंकलाब
जिंदाबाद।
नहीं चलेगी, नहीं चलेगी, नहीं चलेगी, नहीं चलेगी।
आज
तानाशाही नहीं चलेगी, तानाशाही नहीं चलेगी। आज जो हिंदुस्तान में हालात चल रहे हैं, हम सब वाकिफ है। इसके पीछे ये बीजेपी गवर्नमेंट और इनको माइंड करवाने वाले, इनको हैंडल करना करवाने वाले आइडियोलॉजी, संघी आइडियोलॉजी रखने वाले, इनका मेन मकसद यही है कि मुसलमानों को इनके हक और अधिकार से वंचित करके सेकंड सिटीजनशिप के पोस्ट पर लाना इनका मकसद है। इसको मद्देनजर रखते हुए ये लोग अपने एक बिजनेस पार्टनर उसको हाइड्रो पावर प्रोजेक्ट के वास्ते एक जमीन को कब्जा करने की कोशिश, और कोशिश ऐसी कि जहां पर मुस्लिम आबादी ज्यादा है उस जगह पर जाके ये लोग रातों रात घरों पर बुलडोजर चलाकर मस्जिद, ईदगाह, दरगाह, ये सारे चीजों पर मसमार करके ये क्या जाहिर करना चाहते हैं। अभी हाल ही में जब वक्फ के रिलेटेड चल रहा था, डिस्कशन चल रहा था पार्लियामेंट में, तो हमारे माइनॉरिटीज के जो मिनिस्टर हैं वो क्या कह रहे थे, मुसलमानों का हक अधिकार रखते हुए, उन पर उनका ख्याल रखते हुए हमें कानून ला रहे हैं बोलकर। आज मुसलमानों पर जुल्म हो रहा है तो अब क्यों ये बात नहीं कर रहे? अब मेरा ये सवाल है। और उसी के साथ साथ ये हिंदुस्तान की अखंडता को तोड़ने की कोशिश कर रहे हैं। यहाँ पर जातिभेद लाकर हिंदू मुस्लिम में बांटकर ये लोग अपने पॉलिटिक्स की रोटी को सेकना चाहते हैं। इनको माइंड करना होगा, इनको ये अपनी चीजों से बाज आना होगा, वरना हमारे पूर्वजों ने, हमारे असलाफों ने जो हिंदुस्तान का ख्वाब देखा था और जिस तरह का हिंदुस्तान बना के ये चले गए थे, ये लोग उसकी शक्ल को बिगाड़ने में लगे हुए हैं। और आए दिन हिंदुस्तान का नाम दुनिया के अखबारों में, दुनिया के मीडिया में चर्चा बदनाम के तौर पर, बदनामी के तौर पर हिंदुस्तान का नाम लिया जा रहा है। हमें गौर करना चाहिए, हम पूरे हिंदुस्तानियों को गौर करना है कि हमको हिंदू विश्व गुरु बनना है या सबसे नीचे चले जाना है। बताते हैं कि हम विश्व गुरु बनना जा रहे हैं और अपने घर ही के अपने ही बाशिंदों पर जुल्म कर रहे हैं। तो एक ऐसी दोहरी नीति है बीजेपी गवर्नमेंट की। इनको अपोजिशन में बात करने वाला कोई नहीं है। यहाँ पर भी गौर करने की जरूरत है कि इतना बड़ा प्रोपेगेंडा हुआ, इतनी बड़ी ज्यादती हुई, अपोजिशन में से कोई भी इसके खिलाफ आवाज नहीं उठा रहा। क्यों? अपोजिशन वालों के जुबान पर चुप्पी क्यों तारी है? इसके पीछे भी कंट्रोवर्सी है। हमें खूब समझना है कि अपना कौन है, पराया कौन है। अब वक्त आ गया है आम नागरिक को कि हमें जात, धर्म, ये सारे चीजों को छोड़कर हमें इकट्ठा एक होकर हमारे हिंदुस्तान की अखंडता को बाकी रखना है और इस चीज को हम लेकर आगे चलना है और हमारे हिंदुस्तान को विश्व गुरु बनाना ये हमारा टारगेट होना चाहिए, न कि किसी मस्जिद पर, किसी मंदिर पर, किसी दरगाह पर हमला करके मुसलमानों को परेशान करने की कोशिश करना चाहिए।
तो ये सारे चीजों को देखते हुए बीजेपी बीजेपी के ये पूरे साजिशों के आगे कोई भी आवाज नहीं उठाया, सिर्फ SDPI ने है। और हर इनके जो जुल्म हुई है हिंदुस्तान में, जहां कहीं पर भी जुल्म हुआ है, उसके खिलाफ आवाज सिर्फ और सिर्फ SDPI वालों ने उठाया है। और आज भी SDPI ही आगे आई है कि इसके इस जुल्म को के खिलाफ मजम्मत करने के लिए। तो हमें समझना चाहिए। और आप सभी जानते हैं, मीडिया पर्सन, आप सबको पता है कि क्या है, किस अंदाज से पॉलिटिक्स हो रही है। तो हमें इस चीज को खत्म करके एक अच्छा भारत, एक खूबसूरत हिंदुस्तान, जिस तरह से हमारे ऋषि जी, मुनि जी, हमारे उलमाए कराम एक सपना देखकर चले गए, उस तरह से इस हिंदुस्तान को हमें ढालना है। इतना कहकर मैं मेरी बात को खत्म करता हूँ।
मुर्दाबाद, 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 मुर्दाबाद। बीजेपी गवर्नमेंट मुर्दाबाद, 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 मुर्दाबाद।